Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ವೆಲ್ವೆಟ್ ಬ್ಲೌಸ್. ವೆಲ್ವೆಟ್ ಬ್ಲೌಸ್ stitch ಮಾಡಬೇಕಾದ್ರೆ ಏನಾಗುತ್ತೆ, ಎಕ್ಸ್ಪೆಂಡ್ ಆಗುತ್ತೆ. ನೀವು ಹೆಂಗೆ ಸ್ಟಿಚ್ ಮಾಡಿದ್ರು ಹಿಂಗೆ ಕ್ರಾಸಾಗಿ ಹೋಗ್ತಾ ಇರುತ್ತೆ. ಆ ಥರ ಇದ್ದಾಗ ಯಾವ ರೀತಿ ನಾವು ಇದನ್ನ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ಗೆ ನಾವು ಈ ಥರ ಪಿನ್ ಹಾಕೋಬೇಕು, ಫುಲ್ ಸುತ್ತ ಹಾಕೋಬೇಕು. ನೀವು ಫ್ರಂಟಲ್ಲಾದರೂ ಅಷ್ಟೇ, ಬ್ಯಾಕಲ್ಲಾದರೂ ಅಷ್ಟೇ. ಸ್ಲೀವ್ಸ್ಗೆ ಏನು ಪರವಾಗಿಲ್ಲ, ಅದರ ಸ್ಟ್ರೈಟ್ ಇರುತ್ತೆ, ಏನೂ ಆಗಲ್ಲ. ಇದು ಬಂದ್ಬಿಟ್ಟು ಹಿಂಗೆ ರೌಂಡ್ ಇರೋದ್ರಿಂದ ಈ ಥರ ಏನಾಗುತ್ತೆ, ಹಿಂಗೆ ಕ್ರಾಸಾಗಿ ಹೋಗ್ಬಿಡುತ್ತೆ ಬಟ್ಟೆ. ಹಿಂಗೆ ಸ್ಟಿಚ್ ಮಾಡ್ಕೊಂಡ್ ಬರ್ತೀವಿ, ಅದು ಹಿಂಗೆ ಕ್ರಾಸಾಗಿ ಹಿಂಗೆ ಕ್ರಾಸಾಗಿ ಹೋಗುತ್ತೆ. ಅದಕ್ಕೋಸ್ಕರ ಈ ಥರ ಪಿನ್ ಹಾಕೊಂಬಿಡಿ. ಈ ಥರ ಪಿನ್ ಹಾಕೊಳ್ಳೋ ಮೇಲೆ ಕಟ್ ಮಾಡಬಾರ್ದು. ಇದನ್ನು ಮುಖ್ಯವಾಗಿ ಕಟ್ ಮಾಡೋಕೆ ಹೋಗಬೇಡಿ. ಇದನ್ನು ಕಟ್ ಮಾಡಿದಾಗ ನೆಕ್ಕದು ಅವಾಗ ಏನಾಗುತ್ತೆ, ನಮಗೆ ನೀಟಾಗಿ ಬರುತ್ತೆ ಪರ್ಫೆಕ್ಟಾಗಿ. ಆವಾಗ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಏನೂ ಆಗೋದಿಲ್ಲ. ಇದು ನೀವು ಎಷ್ಟೇ ಹೊಲಿಯಕ್ಕೆ ಹೋದ್ರೂ ಏನಾಗುತ್ತೆ, ಎಕ್ಸ್ಪೆಂಡ್ ಆಗುತ್ತೆ, ಹಿಂಗೆ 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 ಜರ್ಕೊಂಡು ಹೋಗ್ಬಿಡುತ್ತೆ, ಎಳ್ಕೊಂಡು ಹೋಗುತ್ತೆ ರಬ್ಬರ್ ಥರ. ಅದಕ್ಕೆ ಈ ರೀತಿ ಪಿನ್ನಗಳು ಹಾಕೊಳ್ಳಿ. ಇದನ್ನು ಕಟ್ ಮಾಡೋಕೆ ಹೋಗಬೇಡಿ. ಶೋಲ್ಡರ್ ನೆಕ್ ವಿಡ್ತ್ನ ಕಟ್ ಮಾಡಬೇಡಿ, ಓಕೆನಾ? ನಾನು ಇಲ್ಲಿ ಮಾಡಿದ್ದೆಲ್ಲ ಹಂಗೆ ಒಂಚೂರು ಬಿಟ್ಟು ಕಟ್ ಮಾಡ್ಕೊಳ್ಳಿ. ಇವಾಗ ಹೇಗೆ ಸ್ಟಿಚ್ ಮಾಡೋದು ನೋಡೋಣ ಬನ್ನಿ. ಫಸ್ಟ್ಗೆ ನಾವು ಇದನ್ನ ನಿಧಾನಕ್ಕೆ ಸ್ಟಿಚ್ ಮಾಡ್ಕೊಳ್ಳಿ, ಮತ್ತು ಆಮೇಲೆ ಎಳೆಯಕ್ಕೆ ಹೋಗಬೇಡಿ. ಹಂಗೇನಾದ್ರು ಕಷ್ಟ ಆಯ್ತು ಅಂದ್ರೆ ಈ ಥರ ಟೆನ್ಷನ್ ಸ್ವಲ್ಪ ಮೇಲೆ ಎತ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಯಾಕೆಂದರೆ ಇದೇನಾಗುತ್ತೆ, ಎಕ್ಸ್ಪೆಂಡ್ ಆಗಿ ಹಿಂಗೆ ತಿರುಗಿ ಹೋಗ್ಬಿಡುತ್ತೆ, ಓಕೆನಾ? ಇದು ಸ್ವಲ್ಪ ಈ ಥರ ಟೆನ್ಷನ್ ಮೇಲೆ ಎತ್ಕೊಂಡು ಎತ್ಕೊಂಡು ಒಂದೇ ಲೆವೆಲ್ಗೆ ಸ್ಟಿಚ್ ಮಾಡ್ಕೊಂಡು ಬನ್ನಿ, ಓಕೆನಾ? ನೀವು ಕೆಳಗಡೆಯಿಂದ ಎಳ್ದಾಗ ಏನಾಗುತ್ತೆ, ಅದು ಎಕ್ಸ್ಪೆಂಡ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಈ ಥರ ಟೆನ್ಷನ್ನ ಮೇಲೆ ಎತ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಏನು ಬೇಡ. ಈ ಥರ ಮಾಡೋದ್ರಿಂದ ನಿಮಗೆ ಇದು ಬಟ್ಟೆ ತಿರುಗಲ್ಲ, ನೀಟಾಗಿರುತ್ತೆ ನೋಡಿ. ಬಟ್ಟೆ ಹಿಂಗೆ ಎಕ್ಸ್ಪೆಂಡ್ ಆಗ್ತೈತೆ, ನೀವು ನೋಡ್ತಾ ಇರ್ಬೋದು, ಆ ಕಡೆ ಈ ಕಡೆ ಎಕ್ಸ್ಪೆಂಡ್ ಆಗ್ತೈತೆ ನೋಡಿ. ಈ ರೀತಿ ಹಿಂಗೆ ನೀಟಾಗಿ ಸ್ಟಿಚ್ ಮಾಡ್ಕೊಂಬನ್ನಿ. ಆವಾಗೇನಾಗುತ್ತೆ, ಅದು ಆ ಕಡೆ ಈ ಕಡೆ ತಿರ್ಗಕ್ಕೆ ಚಾನ್ಸ್ ಇರಲ್ಲ, ಓಕೆನಾ? ನೋಡಿ ಎಷ್ಟು ಈಸಿಯಾಗಿ ಬಂತಲ್ವ. ಇವಾಗ ಇದು ಎಕ್ಸ್ಪೆಂಡ್ ಆಗೋದಿಲ್ಲ, ಕರೆಕ್ಟಾಗಿರುತ್ತೆ. ಈಗೆಲ್ಲ ಪಿನ್ನೆಲ್ಲ ಹಾಕಿದ್ದೀವಲ್ಲ ಅದರಿಂದ, ಓಕೆನಾ ಫ್ರೆಂಡ್ಸ್? ಈ ಥರ ಮೆಥಡ್ನ ಒಂದ್ಸಲ ಯೂಸ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಬರುತ್ತೆ ಅನ್ನೋದು. ನೋಡಿ ಈ ರೀತಿ ಬಂತು. ಇವಾಗ ಇದನ್ನು ಕಟ್ ಮಾಡಿ ಉಲ್ಟಾ ತಿರುಗಿಸ್ಕೊಂಡ್ರೆ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ, ಓಕೆನಾ? ಈ ರೀತಿ ಪಿನ್ನಗಳು ಹಾಕೊಂಡ್ಬಿಟ್ರೆ ನಿಮಗೆ ನೀಟಾಗಿ ಬರುತ್ತೆ. ಫ್ರಂಟಿಗೂ ಅಷ್ಟು ಹಿಂಗೆ ಹಾಕೊಳ್ಳಿ. ಅವಾಗೇನಾಗುತ್ತೆ, ನಮ್ಗೆ ಎಕ್ಸ್ಪೆಂಡ್ ಆಗೋದಿಲ್ಲ ಬಟ್ಟೆ. ಇದು ನೀವು ಹೆಂಗೆ ಹೊಲಿದ್ರು ಏನಾಗುತ್ತೆ, ಹಿಂಗೆ ತಿರುಗ್ಬಿಡುತ್ತೆ ಬಟ್ಟೆ. ಆಮೇಲೆ ಟೆನ್ಷನ್ ಸ್ವಲ್ಪ ಮೇಲೆ ಎತ್ಕೊಂಡು ಸ್ಟಿಚ್ ಮಾಡೋದ್ರಿಂದ ಏನಾಗುತ್ತೆ, ಸ್ಟಿಚಿಂಗ್ ಕರೆಕ್ಟಾಗಿ ಬರುತ್ತೆ, ಈ ಬಟ್ಟೆ ತಿರುಗಲ್ಲ. ವೆಲ್ವೆಟ್ ಬಟ್ಟೆ ನೀವು ಹೆಂಗೆ ಸ್ಟಿಚ್ ಮಾಡಿದ್ರು ಸ್ವಲ್ಪ ಕಷ್ಟ ಆಗುತ್ತೆ. ಅದು ಬಿಗಿನರ್ಸ್ಗಂತೂ ತುಂಬ ಕಷ್ಟ ಆಗುತ್ತೆ. ಹಿಂಗೆ ಹಿಂಗೆ ತಿರುಗಿಸ್ಕೊಂಡು ಹೊಲ್ತೀರಾ, ಇಲ್ಲಿ ಇವಾಗ ಇದು ಕಟ್ ಮಾಡಿಬಿಟ್ಟಿರ್ತೀರ ಅನ್ಕೊಳ್ಳಿ, ಅವಾಗ ಏನಾಗುತ್ತೆ, ಇಲ್ಲಿ ಬಟ್ಟೆ ಶಾರ್ಟೇಜ್ ಬರುತ್ತೆ, ಮತ್ತೆ ಇಲ್ಲಿ ಜಾಯಿಂಟ್ ಮಾಡ್ಕೋಬೇಕು. ನಾವಾದರೆ ಜಾಯಿಂಟ್ ಮಾಡ್ಕೊಡ್ತೀವಿ, ಅದೇ ಬಿಗಿನರ್ಸ್ಗಾದ್ರೆ ಅಯ್ಯಪ್ಪ ಹೆಂಗೆ ಜಾಯಿಂಟ್ ಮಾಡೋದು ಒಂಥರ ತಲೆನೇ ಕೆಟ್ಟೋಗುತ್ತೆ. ಅದಕ್ಕೋಸ್ಕರ ಈ ಮೆಥಡ್ ಯೂಸ್ ಮಾಡ್ಕೊಳ್ಳಿ. ಇವಾಗ ಇದು ಉಲ್ಟಾ ಮಾಡಿ ತೋರಿಸ್ತೀನಿ ಹೇಗೆ ಬಂತು ಅಂತ ಕಟ್ ಮಾಡಿ. ಇವಾಗ ಇದು ಕಟ್ ಮಾಡ್ಕೊತೀನಿ. ಈಗ ಕಟ್ ಮಾಡ್ಕೊಳ್ಳಿ ಇದನ್ನು, ತೊಂದರೆ ಏನಿಲ್ಲ.
ಈ ರೀತಿ ಹಾಕ್ಕೊಂಡು ಇವಾಗ ಮ್ಯಾಚ್ ಹಾಕೊಳ್ಳಿ ನೀಟಾಗಿ. ಕ್ರಾಸಲ್ಲೆಲ್ಲ ಆ ದಾರ ಕಟ್ಟಾಗ್ದಾಗ ನೋಡ್ಕೊಂಡು ಹಾಕೊಳ್ಳಿ. ದಾರ ಕಟ್ ಮಾಡಿಬಿಟ್ರೆ ಕಷ್ಟ, ಓಕೆನಾ? ಈ ರೀತಿ ಅಷ್ಟೇ. ಈಗ ಪಿನ್ನಗಳನ್ನ ತೆಗೆದುಬಿಡೋಣ. ಇಷ್ಟೇ ಇದು. ಈ ಪಿನ್ನಗಳು ಎಷ್ಟು ಹೆಲ್ಪ್ ಆಗುತ್ತೆ ಅಲ್ಲ, ಗುಂಡು ಪಿನ್ಗಳಂತೂ ತುಂಬಾ ಹೆಲ್ಪ್ ಆಗುತ್ತೆ. ಅದು ಈ ಥರ ಇದ್ರದ್ದಾದರೆ ಇನ್ನೂ ನೀಟಾಗಿ ಮಾಡ್ಕೋಬೋದು, ಓಕೆನಾ ಫ್ರೆಂಡ್? ವೆಲ್ವೆಟ್ ಬ್ಲೌಸ್ ಆದರೆ ಈ ಥರ ಯೂಸ್ ಮಾಡ್ಕೊಳ್ಳಿ. ಈ ಟಿಪ್ಸು ತುಂಬಾ ಯೂಸ್ ಆಗುತ್ತೆ. ಒಂದು ಈ ಥರ ಗುಂಡು ಪಿನ್ ಹಾಕ್ಕೊಳ್ಳೋದು, ಇನ್ನೊಂದು ಬಂದ್ಬಿಟ್ಟು ಸ್ಟೆನ್ಸನ್ನ ಮೇಲೆ ಎತ್ಕೊಂಡು ಸ್ಟಿಚ್ ಮಾಡೋದು, ಓಕೆನಾ? ಆರಾಮಾಗಿ ಸ್ಟಿಚ್ ಮಾಡ್ಕೊಬೋದು. ಇವಾಗ ಇದ್ರ ಮೇಲೆ ಒಂದು ಪಾಯಿಂಟ್ ಹೊಲ್ಗೆ ಹಾಕೊಳ್ಳೋಣ. ಕಿನಾರಿ ಹೊಲ್ಗೆ ಅಂತಾರಲ್ಲ ಅದು, ಒಂದು ಪಾಯಿಂಟ್ ಹೊಲ್ಗೆ ಈ ಥರ ಲೈನಿಂಗ್ ಮೇಲೆ. ಈ ರೀತಿ ಮಾಡ್ಕೊಂಡು ನೋಡಿ, ಇವಾಗ ಆರಾಮಾಗಿ ಆ ಕಡೆ ಈ ಕಡೆ ಏನು ಹೆಚ್ಚು ಕಮ್ಮಿ ಆಗಲ್ಲ. ಇವಾಗ ಇದನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಒಂದು ಒಂಚೂರು ಆ ಕಡೆ ಈ ಕಡೆ ಜರುಗೋದಿಲ್ಲ, ಓಕೆನಾ? ನೋಡಿ ಇವಾಗ ಆರಾಮಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ ಇದನ್ನ ಎಮ್ಮಿಂಗ್ ಮಾಡೋಕ್ಕೂ ಕಷ್ಟ ಆಗುತ್ತೆ ಸ್ವಲ್ಪ. ಈ ಥರ ಇನ್ನೌಟ್ ಮಾಡ್ಕೊಬೋದು, ಎಮ್ಮಿಂಗ್ ಪಟ್ಟಿನೂ ಕೊಡ್ಬೋದು, ತೊಂದರೆ ಏನಿಲ್ಲ. ನೀವು ಬೇಕು ಅಂದರೆ ಅದನ್ನು ಟ್ರೈ ಮಾಡ್ಬೋದು, ತೊಂದರೆ ಏನಿಲ್ಲ, ಅದನ್ನು ಕೊಡ್ಬೋದು, ಓಕೆನಾ? ನೋಡಿ ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಆರಾಮಾಗಿ ಬರುತ್ತೆ. ಗುಂಡು ಪಿನ್ನು ಮತ್ತು ಟೆನ್ಷನ್ ಮೇಲೆ ಎತ್ತದು, ಇವೆರಡು ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ವೆಲ್ವೆಟ್ ಬ್ಲೌಸ್ಗಳಿಗೆ ತುಂಬ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ, ಓಕೆನಾ? ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಟಿಚಿಂಗ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆಲ್ಲ, ಒಂಚೂರು ಹೆಚ್ಚು ಕಮ್ಮಿ ಬಂದಿಲ್ಲ. ಇವಾಗ ಇದನ್ನು ನೀಟಾಗಿ ಈ ರೀತಿ ಇಟ್ಕೊಳ್ಳಿ. ಇದಕ್ಕೂ ಅಷ್ಟೇ, ಅಲ್ಲಲ್ಲೊಂದು ನೀವು ಪಿನ್ ಹಾಕ್ಕೊಂಡ್ರೆ ನಿಮಗೆ ಸೇಫು, ಇಲ್ಲ ಅಂದರೆ ಏನಾಗುತ್ತೆ ಮತ್ತೆ ಎಳ್ಕೊಳ್ಳುತ್ತೆ, ಓಕೆನಾ? ಇದು ಹೇಗಿದೆ ಹಾಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ಹಿಂಗೆ ಪಿನ್ ಹಾಕ್ಕೊಳ್ಳಿ, ಓಕೆನಾ? ಅಷ್ಟೇ. ಇದಕ್ಕೂ ಅಷ್ಟೇ, ಅಲ್ಲಲ್ಲ ಒಂದು ಈ ರೀತಿ ಪಿನ್ ಹಾಕೊಳ್ಳಿ. ಅವಾಗೇನಾಗುತ್ತೆ ನಮಗೆ ಸ್ಟಿಚಿಂಗ್ ಮಾಡುವಾಗ ಅದು ಜರುಗಲ್ಲ, ಪಿನ್ನು ಸಪೋರ್ಟ್ ಇರುತ್ತಲ್ಲ, ಅವಾಗೇನಾಗುತ್ತೆ ಆ ಕಡೆ ಈ ಕಡೆ ನಾವು ಮೊದಲು ಸುಮ್ಮನೆ ಸಪೋರ್ಟ್ ಕೊಡ್ತಿದ್ವಿ, ಆದರೆ ಇವಾಗ ಇದು ಆ ಕಡೆ ಈ ಕಡೆ ಜರುಗಲೇಬಾರ್ದು ಬಟ್ಟೆ ಅಂತ ಕೊಡಲೇಬೇಕು, ಓಕೆನಾ? ಗುಂಡು ಪಿನ್ನು ಮತ್ತು ಟೆನ್ಷನ್ನ ಸ್ವಲ್ಪ ಮೇಲೆ ಎತ್ಕೊಂಡು ಸ್ಟಿಚ್ ಮಾಡಿದ್ರೆ ನಿಮ್ಗೆ ಆರಾಮಾಗಿ ವೆಲ್ವೆಟ್ ಬ್ಲೌಸ್ನ ಸ್ಟಿಚ್ ಮಾಡ್ಕೊಬೋದು. ನೋಡಿ ನೋಡಿ ಈ ಥರ ತೋರಿಸ್ತೀನಿ, ಸುತ್ತ ಒಂದು ಸ್ಟಿಚ್ ಹಾಕ್ಬಿಟ್ಟು ತೋರಿಸ್ತೀನಿ ಹೇಗೆ ಬರುತ್ತೆ ಅನ್ನೋದು ಗೊತ್ತಾಗಬೇಕಲ್ವ ನಿಮಗೂ.
ಇವಾಗ ಮಾಡ್ಕೊಂಡಿದ್ದೀನಿ. ಇಲ್ಲ ಒಂಚೂರು ಆ ಬರ್ತದೆ ಅನ್ನೋದು ಈ ಥರ ಮಾಡ್ಕೊಳ್ಳಿ. ಎರಡರಲ್ಲಿ ಯಾವ್ದಾದ್ರು ಇದಾದರೆ ಹಿಂಗೆ ಬಟ್ಟೆ ನೀಟಾಗಿ ಇಟ್ಕೋಬೇಕು. ಆಮೇಲೆ ಟೈಟಾಗಿ ಇಟ್ಕೋಬೇಕು, ಲೂಸ್ ಕೊಡೋಕೆ ಹೋಗ್ಬಾರ್ದು. ಲೂಸ್ ಕೊಟ್ಟರೆ ಏನಾಗುತ್ತೆ, ಇದು ತಿರುಗ್ಬಿಡುತ್ತೆ ಬಟ್ಟೆ. ಇದಕ್ಕೆ ಟೈಟಾಗಿ ಇಟ್ಕೋಬೇಕು. ಇದು ಇವಾಗ ಎಷ್ಟು ನೀಟಾಗಿ ಬಂತಲ್ವ, ಒಂಚೂರು ಹೆಚ್ಚು ಕಮ್ಮಿ ಬಂದಿಲ್ಲ ನೋಡಿ. ಎಲ್ಲಾದರೂ ರಿಂಕಲ್ಸ್ ಇದೆಯಾ? ಏನಿಲ್ಲ. ಈ ರೀತಿ ನಾನು ಹೇಳ್ದಂಗೆ ಪಿನ್ಗಳು ಯೂಸ್ ಮಾಡ್ಕೊಳ್ಳಿ, ಗುಂಡು ಪಿನ್ನು ಮತ್ತು ಟೆನ್ಷನ್ನ ಸ್ವಲ್ಪ ಮೇಲೆ ಎತ್ಕೊಂಡು ಸ್ಟಿಚ್ ಮಾಡಿ. ಓಕೆನಾ ಫ್ರೆಂಡ್ಸ್? ಈ ಥರ ವೆಲ್ವೆಟ್ ಬ್ಲೌಸ್ನ ರೆಡಿ ಮಾಡ್ಕೊಳ್ಳಿ. ಓಕೆನಾ? ಒಂಚೂರು ರಿಂಕಲ್ಸ್ ಬರಲ್ಲ ನೋಡಿ ಫ್ರೆಂಡ್ಸ್. ಇವಾಗ ಈ ಕಡೆದು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನಿಮಗೇನು ಫಸ್ಟ್ ಫೋಲ್ಡ್ ಎಲ್ಲ ಎರಡು ಡಬಲ್ ಫೋಲ್ಡ್ ಮಾಡೋಕೆ ಕಷ್ಟ ಆಗುತ್ತೆ ಅಂದರೆ ಫಸ್ಟ್ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ, ಆಮೇಲೆ ಇನ್ನೊಂದು ಫೋಲ್ಡ್ ಮಾಡಿ, ಅವಾಗ ಈಸಿ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಎರಡು ಫೋಲ್ಡ್ ಮಾಡಿದಾಗ ಇದು ಸ್ವಲ್ಪ ಬಟ್ಟೆ ಇದಾಗಿರೋದ್ರಿಂದ ರಿಂಕಲ್ಸ್ ಬರ್ಬೋದು. ಅದಕ್ಕೋಸ್ಕರ ಒಂದ್ಸಲ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಬಿಗಿನರ್ಸ್ ಮಾತ್ರ, ಮಾಮೂಲಿ ಹೊಲಿಯೋರ್ಗೆ ಏನು ಅಷ್ಟು ಕಷ್ಟ ಆಗಲ್ಲ. ಬಿಗಿನರ್ಸ್ ಈ ಥರ ಫಸ್ಟು ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಈ ರೀತಿ ಹಾಕೊಂಡಾದ್ಮೇಲೆ ಇವಾಗ ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ. ಇವಾಗ ಸ್ಟಿಚ್ಚೇ ಹಾಕ್ತೀನಿ ನಾನು. ಇದು ವೆಲ್ವೆಟ್ ಆಗಿರೋದ್ರಿಂದ ಎಮ್ಮಿಂಗ್ ಏನು ಅವಶ್ಯಕತೆ ಇಲ್ಲ, ಸ್ಟಿಚಿಂಗ್ ಹಾಕ್ತೀನಿ. ಓಕೆನಾ? ಇಟ್ಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೋಬೋದು ನೋಡಿ, ಏನು ರಿಂಕಲ್ಸ್ ಏನು ಬರಲ್ಲ. ಓಕೆನಾ? ಈ ರೀತಿ ಬಂತು, ಎಷ್ಟು ನೀಟಾಗಿ ಬಂತು, ಒಂಚೂರು ರಿಂಕಲ್ಸ್ ಇಲ್ಲ. ಹಾಗಾಗಿ ನಾನು ಹೇಳ್ದಂಗೆ ಈ ಮೆಥಡಲ್ಲಿ ನೀವು ಯೂಸ್ ಮಾಡಿದ್ರೆ, ಈ ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ನಿಮ್ಗೆ ಆರಾಮಾಗಿ ವೆಲ್ವೆಟ್ ಬ್ಲೌಸ್ನ ನೀವು ಬಿಗಿನರ್ಸ್ ಆಗಿದ್ದರೂ ಕೂಡ ನೀಟಾಗಿ ಸ್ಟಿಚ್ ಮಾಡ್ಕೋಬೋದು. ತುಂಬಾ ಕಷ್ಟ ಅಂತ ಅನಿಸುತ್ತೆ ಅದು. ಫಸ್ಟ್ ಫಸ್ಟ್ ಹೊಲಿಯೋರ್ಗಂತೂ ಅಯ್ಯಪ್ಪ ಇದು ಆ ಕಡೆ ಈ ಕಡೆ ಹೋಗ್ತೈತಲ್ಲಪ್ಪ, ಹೆಂಗಪ್ಪ ಸ್ಟಿಚ್ ಮಾಡೋದು. ಅದೇ ಎಕ್ಸ್ಪೀರಿಯನ್ಸ್ ನಾವು ಮಾಡಿದ್ದೀವಿ. ನಾವು ಮಾಡಿ ಆ ಥರ ಟೆಕ್ನಿಕ್ ಎಲ್ಲ ಯೂಸ್ ಮಾಡ್ಕೊಂಡಿರೋದ್ರಿಂದ ಇವತ್ತು ಈ ರೀತಿ ಸ್ಟಿಚಿಂಗ್ ಮಾಡ್ತಾಯಿದ್ದೀವಿ. ಈ ಥರ ಫೋಲ್ಡ್ ಮಾಡ್ಕೊಳ್ಳಿ, ಫೋಲ್ಡ್ ಮಾಡ್ಕೊಂಡು ಈಗ ಮಾರ್ಕ್ ಮಾಡ್ಕೋಬೇಕು. ಡಾಟ್ ಡೇಟ್ ಮಾಡಿ ಇವಾಗ ಇದನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಇಟ್ಕೊಂಡು ಇಟ್ಕೊಂಡು ಇಲ್ಲಿ ಬಟ್ಟೆ ಸರಿಯಾಗಿದೆಯಾ ನೋಡ್ಕೊಳ್ಳಿ. ಲೈನಿಂಗ್ ವೆಲ್ವೆಟ್ ಬಟ್ಟೆ ಕರೆಕ್ಟಾಗಿ ಕಚ್ಕೋಬೇಕು, ಇಲ್ಲಾಂದ್ರೆ ಏನಾಗುತ್ತೆ, ಅದು ಲೂಸ್ ಆದರೆ ಅದು ಓಪನ್ ಆಗ್ಬಿಡುತ್ತೆ. ವೆಲ್ವೆಟ್ ಬಟ್ಟೆ ಎರಡು ಸೇರಿಸಿ ಇಟ್ಕೊಳ್ಳಿ. ಈ ರೀತಿ ಬರಬೇಕು, ಓಕೆನಾ? ಇದು ಸ್ಟ್ರೈಟಾಗಿ ಬರಬೇಕು, ಸೊ ಡೊಂಕ ಪಿಂಕಿ ಎಲ್ಲ ಬರಬಾರ್ದು. ಎಷ್ಟು ನೀಟಾಗಿ ಬಂದಿದೆ ಡಾಟು, ಈ ರೀತಿ ಕರೆಕ್ಟಾಗಿ ಇದ್ರ ಮಧ್ಯನೇ ಬರಬೇಕು, ಓಕೆನಾ? ಅದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ಈ ರೀತಿ ಇದನ್ನು ಅಷ್ಟೇ ನೀಟಾಗಿ ಇಟ್ಕೊಂಡು ಕಾಲು ಇಂಚಿದ್ರೆ ಸಾಕು. ಆ ಕಡೆ ಕಾಲು ಇಂಚ್ ಈ ಕಡೆ ಕಾಲು ಇಂಚ್ ಸೇರಿದ್ರೆ ಅರ್ಧ ಇಂಚ್ ಆಗುತ್ತೆ. ಈ ರೀತಿ ಇಟ್ಕೊಂಡು ಈ ಒಳಗಡೆದು ವೆಲ್ವೆಟ್ ಬಟ್ಟೆನೂ ಅಟ್ಯಾಚ್ ಆಗಬೇಕು, ಆ ರೀತಿ ಮಾಡ್ಕೊಳ್ಳಿ. ಇಲ್ಲಿ ಕರೆಕ್ಟಾಗಿದೆಯಲ್ಲ, ಇಲ್ಲಿ ಸೇರಿಸ್ಕೊಂಡು ಇಷ್ಟೇ ಡಾಟ್ ಹಿಡಿಯೋದು ಆಯಿತು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಅಲ್ವಾ? ನೆಕ್ಕಾಗಲಿ ಇದಾಗಲಿ ನೀಟಾಗಿ ಬಂದಿದೆ, ಓಕೆನಾ? ನೋಡಿ ಫ್ರೆಂಡ್ಸ್, ಈ ಥರ ಇದಕ್ಕೂ ಅಷ್ಟೇ ಫ್ರಂಟ್ಗೂ ಇದೇ ರೀತಿನೇ ಈ ಥರ ಪಿನ್ ಹಾಕ್ಕೊಂಡಿದ್ದೀನಿ. ಸ್ಟಿಚ್ ಮಾಡ್ಕೊಳ್ಳೋಣ. ನಿಮ್ಮೆಲ್ಲನೂ ಬೇಕು ಅಂದರೆ ಟೆನ್ಷನ್ ಮೇಲೆ ಹಾಕಿ, ಇಲ್ಲಾಂದರೆ ಹಂಗೇನು ಮಾಡ್ಕೋಬೋದು. ಆಮೇಲೆ ಆ ಕಡೆ ಈ ಕಡೆ ಪಿನ್ ಹಾಕ್ತೀವಲ್ಲ, ಏನು ತೊಂದರೆ ಇಲ್ಲ. ಇಷ್ಟೇ ಮ್ಯಾಚ್ ಹಾಕ್ಕೊಂಡು ತಿರುಗಿಸ್ಕೊಳ್ಳೋಣ. ಈ ರೀತಿ ಮಾಮೂಲಿ ಒಂದು ಪಾಯಿಂಟ್ ಒಳಗೆ ಹಾಕೊಳ್ಳೋಣ. ಮತ್ತೆ ಇದನ್ನು ತಿರುಗಿಸ್ಕೊಂಡು ನೋಡಿ ತೋರಿಸ್ತೀನಿ ಹಿಂಗೆ ಹೋಗುತ್ತೆ ಬಟ್ಟೆ ಅಂತ. ನೋಡಿ ಈ ಬಟ್ಟೆ ನೋಡಿ ಹಿಂಗೆ ಎಕ್ಸ್ಪ್ಯಾಂಡ್ ಆಗ್ತಾ ಹೋಗ್ತಾ ಇದೆ. ಅದಕ್ಕೋಸ್ಕರನೇ ಈ ಪಿನ್ ಹಾಕೊಂಡ್ರೆ ನಮಗೆ ಆವಾಗ ಆ ಕಡೆ ಈ ಕಡೆ ಜರುಗೋದಿಲ್ಲ, ಓಕೆನಾ? ಇಲ್ಲಾಂದ್ರೆ ಏನಾಗುತ್ತೆ, ಆ ಕಡೆ ಈ ಕಡೆ ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತೆ ಬಟ್ಟೆ, ಹೇಳ್ಕೊಡುತ್ತೆ. ನಾವು ತಿರುಗಿಸಿದಷ್ಟು ಆ ಕಡೆ ಈ ಕಡೆ ಎಕ್ಸ್ಪ್ಯಾಂಡ್ ಆಗುತ್ತೆ. ಪಿನ್ನಂತೂ ಬೇಕೇ ಬೇಕು ಇದಕ್ಕೆ, ಬೇರೆ ಬ್ಲೌಸ್ ಹಾಕದೇ ಇದ್ರೂ ಪರವಾಗಿಲ್ಲ, ಇದಕ್ಕಂತೂ ಹಾಕಲೇಬೇಕು, ಓಕೆನಾ?
ಈ ರೀತಿ ಹಾಕೋದ್ರಿಂದ ನೀಟಾಗಿ ಬರುತ್ತೆ. ರೆಡಿ ಆಯಿತು ನೋಡಿ. ಈ ಥರ ಆಯಿತು. ಈಗ ಎಷ್ಟು ನೀಟಾಗಿ ಬಂತು, ಒಂಚೂರು ರಿಂಕಲ್ಸ್ ರಿಂಕಲ್ಸ್ ಏನೂ ಇಲ್ಲ. ಈ ರೀತಿ ಬರುತ್ತೆ ಗುಂಡು ಪಿನ್ನು. ಮತ್ತು ನೀವು ಒಂದು ಟೆನ್ಷನ್ ಸ್ವಲ್ಪ ಮೇಲೆ ಎತ್ಕೊಂಡು ಸ್ಟಿಚ್ ಮಾಡಿದ್ರೆ ಆಯಿತು. ಓಕೆನಾ ಫ್ರೆಂಡ್ಸ್, ಈ ರೀತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಅಷ್ಟೇ, ಈ ರೀತಿ ಮಾಮೂಲಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಎಷ್ಟು ನೀಟಾಗಿ ಬಂತಲ್ಲ ಪಪ್ಸು. ಇಷ್ಟು.